ಪ್ರತಿದಿನ ದೇವರ ವಾಕ್ಯ.
ಒಂದು ಅರಸುಗಳು ಹದಿನೇಳನೇ ಅಧ್ಯಾಯ ಹದಿನಾರನೆಯ ವಾಕ್ಯ. ಯೆಹೋವನು ಎಲಿಯನ ಮುಖಾಂತರವಾಗಿ ಹೇಳಿದಂತೆ ಮಡಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿದ್ದ ಎಣ್ಣೆಯು ಮುಗಿದು ಹೋಗಲಿಲ್ಲ. ಈ ವಾಕ್ಯದಲ್ಲಿ ದೇವರು ಎಲಿಯನನ್ನು ವಿಧವೆಯ ಮನೆಯಲ್ಲಿ ಪೋಷಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರ ಅಪ್ಪಣೆಯ ಮೇರೆಗೆ ಚಾರಫ್ತ ಊರಿನಲ್ಲಿದ್ದಂಥ ಒಬ್ಬ ವಿಧವೆಯ ಮನೆಗೆ ಎಲಿಯನು ಬಂದು ಅಲ್ಲಿ ಕಟ್ಟಿಗೆಗಳನ್ನು ಕೂಡಿಸುತ್ತಾ ಇದ್ದಂಥ ವಿಧವೆಯನ್ನು ನೋಡಿ, ನನಗೆ ಸ್ವಲ್ಪ ನೀರನ್ನು ಕೊಡು, ಹಾಗೆ ಒಂದು ಚಿಕ್ಕ ರೊಟ್ಟಿಯನ್ನು ಕೂಡ ತಿನ್ನುವುದಕ್ಕೆ ಕೊಡೆಂಬುದಾಗಿ ಕೇಳುವಾಗ ಆಕೆಯು ತನ್ನ ಮನೆಯ ಅವಸ್ಥೆಯನ್ನ ತಿಳಿಸುತ್ತಾ, ಒಂದು ಹಿಡಿ ಹಿಟ್ಟು ಮತ್ತು ಒಂದು ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಮಾತ್ರ ಇದೆ, ಅದನ್ನು ಬಿಟ್ಟು ನಮ್ಮ ಬಳಿಯಲ್ಲಿ ಏನೂ ಕೂಡ ಇಲ್ಲ, ಈ ಹೊತ್ತು ಅದನ್ನ ತಿಂದು ನಾನು ನನ್ನ ಮಗನು ಸಾಯಬೇಕೆಂಬುದಾಗಿದ್ದೇವೆ ಎಂದು ಹೇಳುತ್ತಾ ಇದ್ದಾಳೆ. ಆದರೆ ಎಲಿಯನು ಆ ಸಮಯದಲ್ಲಿ, ಹೆದರಬೇಡ, ನೀನು ಹೇಳಿದಂತೆಯೇ ಮಾಡು, ಅದಕ್ಕೆ ಮುಂಚೆ ಒಂದು ಚಿಕ್ಕ ರೊಟ್ಟಿಯನ್ನು ನನಗೆ ಮಾಡಿಕೊಡು, ಯೆಹೋವನು ಹೀಗನ್ನುತ್ತಾನೆ, ನಾನು ದೇಶದಲ್ಲಿ ಮಳೆಯನ್ನು ಕಳುಹಿಸುವವರೆಗೂ ನಿನ್ನ ಮಡಕೆಯಲ್ಲಿ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿ ಎಣ್ಣೆ ಮುಗಿದು ಹೋಗುವುದಿಲ್ಲ ಎಂಬುದಾಗಿ. ಅದರ ನಂತರ ನೋಡುವಾಗ ಆಕೆ ಹೋಗಿ ಅದೇ ರೀತಿಯಾಗಿ ಕಾರ್ಯಗಳನ್ನು ಮಾಡಿದಳು. ದೇವರು ಎಲಿಯನ ಮುಖಾಂತರವಾಗಿ ಹೇಳಿದಂತೆಯೇ ಮಡಿಕೆಯಲ್ಲಿ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿ ಎಣ್ಣೆಯು ಮುಗಿದು ಹೋಗಲಿಲ್ಲ. ದೇವರು ಇದೊಂದು ಸಂದರ್ಭದಲ್ಲಿ ಮಾತ್ರವಲ್ಲ, ಅನೇಕ ಬಾರಿ ಎಲಿಯನ ಮೂಲಕವಾಗಿ ಏನೆಲ್ಲ ಹೇಳಿದರೋ ಅದೆಲ್ಲವೂ ಕೂಡ ಹೇಳಿದ ಹಾಗೆಯೇ ಸ್ಪಷ್ಟವಾಗಿ ನೆರವೇರಿತು. ಕಾರಣ, ಎಲಿಯನು ಎಲ್ಲಿ ಕೂಡ ತನ್ನ ಯೋಚನೆಗಳನ್ನ, ತನ್ನ ಆಗ್ರಹಗಳನ್ನ, ತಾನು ಇಷ್ಟಪಟ್ಟದ್ದನ್ನ ಇಲ್ಲ ಯಾರನ್ನೋ ಮೆಚ್ಚಿಸುವುದಕ್ಕಾಗಿ ಯಾವ ಮಾತನ್ನು ಕೂಡ ಆಡುವುದಿಲ್ಲ. ಕರ್ತನು ಏನು ಹೇಳುತ್ತಾನೆ ಎಂಬುದನ್ನ ಕೇಳುವುದರಲ್ಲಿ ಬಹಳ ಗಮನವುಳ್ಳವನಾಗಿದ್ದು, ಆತನು ಹೇಳಿದ್ದನ್ನ ಮೊದಲು ತನ್ನ ಜೀವಿತದಲ್ಲಿ ಹಾಗೆ ಮಾಡುವವನಾಗಿದ್ದನು. ನಂತರ ಅದನ್ನು ಹಾಗೆ ಹೇಳುವವನಾಗಿ ಮತ್ತೊಬ್ಬರು ಕೂಡ ಅದನ್ನ ಕೇಳುವ ಹಾಗೆ, ಅನುಸರಿಸುವ ಹಾಗೆ ಕಾರ್ಯಗಳನ್ನ ಮಾಡುವವನಾಗಿದ್ದನು. ಆದ್ದರಿಂದಲೇ ಎಲಿಯನ ಮುಖಾಂತರವಾಗಿ ಹೇಳಲ್ಪಟ್ಟಂತ ಪ್ರತಿಯೊಂದು ಮಾತುಗಳು ಕೂಡ ಹಾಗೆಯೇ ನೆರವೇರಿದವು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಈ ಎರಡು ಹಂತವನ್ನ ನೀವು ಸರಿಯಾಗಿ ಅನುಸರಿಸಿ ಜೀವಿಸುವುದಾದರೆ, ಅಂದ್ರೆ ಮೊದಲನೆಯದಾಗಿ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ನಿಮ್ಮ ಯೋಚನೆಗೆ ತಕ್ಕ ಹಾಗೆ ಮಾತನಾಡುವುದನ್ನ ಬಿಟ್ಟು ಬಿಡಿ. ಎರಡನೆಯದಾಗಿ ಕರ್ತನು ಏನು ಹೇಳುತ್ತಾನೋ ಅದನ್ನು ಅನುಸರಿಸುವುದಕ್ಕೆ, ಹಾಗೆಯೇ ಮಾಡುವುದಕ್ಕೆ ನಿಮ್ಮ ಜೀವಿತವನ್ನ ಅರ್ಪಿಸಿ. ಕರ್ತನು ನಿಮ್ಮ ಜೀವಿತವನ್ನ ವಿಶೇಷ ವಿಧಗಳಲ್ಲಿ, ವಿಶೇಷವಾದ ರೀತಿಗಳಲ್ಲಿ ಮುನ್ನಡೆಸುತ್ತಾನೆ. ಆ ರೀತಿಯಾಗಿ ನಡೆಸುವಂತ ಸಮಯದಲ್ಲಿ ನಿಮ್ಮ ಜೀವಿತವು ಮತ್ತೊಬ್ಬರಿಗೆ ಕೂಡ ಮಾರ್ಗದರ್ಶನ ಕೊಡುವಂತೆ, ಅವರಿಗೂ ಕೂಡ ಕರ್ತನ ಉದ್ದೇಶಗಳನ್ನು ಪ್ರಕಟಿಸಿ ಹೇಳುವಂತೆ ಉಪಯೋಗಕರವಾದಂಥ ಸಾಧನವಾಗಿ ಬದಲಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನು ಏನು ಹೇಳುತ್ತಾನೋ ಅದನ್ನು ಕೇಳುವುದಕ್ಕೆ ನಿಮ್ಮ ಹೃದಯವನ್ನ ತೆರೆಯಿರಿ. ನಿಮ್ಮ ಯೋಚನೆಗಳನ್ನ, ನಿಮ್ಮ ಆಲೋಚನೆಗಳನ್ನ, ನಿಮ್ಮ ಮನಸ್ಸಿಗೆ ಬರುವಂಥ ಎಲ್ಲ ಕಾರ್ಯಗಳನ್ನ, ಅದರಂತೆ ಮಾಡುವಂಥ ಕ್ರಿಯೆಗಳನ್ನ ಬದಿಗಿಟ್ಟು ಅದಕ್ಕೆ ಅವಕಾಶವನ್ನು ಕೊಡದೆ ಕರ್ತನಿಗಾಗಿ ಕಾದಿರಿ. ಪೂರ್ಣವಾಗಿ ವಿಧೇಯರಾಗಿ ನಿಶ್ಚಯವಾಗಿ ಕರ್ತ ನಿಮ್ಮ ಮೂಲಕವಾಗಿ ಮಹತ್ಕಾರ್ಯಗಳನ್ನು ಮಾಡಿ ನಿಮ್ಮ ಜೀವಿತವನ್ನು ಆಶೀರ್ವದಿಸಿ ಅನೇಕರಿಗೆ ಆಶೀರ್ವಾದವಾಗಿ ಉಪಯೋಗಿಸುವಂಥದ್ದು ನಿಶ್ಚಯ. ಆ ರೀತಿಯಾಗಿ ದೇವರು ಹೇಳುವುದನ್ನು ಕೇಳುವುದಕ್ಕೂ ಅನುಸರಿಸುವುದಕ್ಕೂ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಎಲಿಯನ ಮುಖಾಂತರವಾಗಿ ನೀನು ಹೇಳಿದಂತೆಯೇ ಆ ವಿಧವೆಯ ಮನೆಯಲ್ಲಿ ಮಡಿಕೆಯಲ್ಲಿ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿ ಎಣ್ಣೆ ಮುಗಿದು ಹೋಗಲಿಲ್ಲ. ಇದೊಂದು ಮಾತ್ರವಲ್ಲ, ಎಲಿಯನ ಮೂಲಕವಾಗಿ ನೀನು ಏನೆಲ್ಲ ಹೇಳಿದೆಯೋ ಅದೆಲ್ಲವೂ ಕೂಡ ಯಥಾ ಪ್ರಕಾರವಾಗಿಯೇ ನೆರವೇರಿತು. ಎಲಿಯನಲ್ಲಿ ಇದ್ದಂಥ ಸ್ವಭಾವದ ಹಾಗೆ ನಮ್ಮಲ್ಲಿ ಕೂಡ ಸ್ವಭಾವ ಹುಟ್ಟಲಿ ಕರ್ತನೆ. ನಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡುವುದನ್ನ, ಮನಸ್ಸಿಗೆ ಬಂದ ಹಾಗೆ ವರ್ತಿಸುವುದನ್ನ ನಿಲ್ಲಿಸಿಬಿಟ್ಟು ನೀನು ಏನು ಹೇಳುತ್ತೀಯೋ ಅದನ್ನ ಕೇಳುವುದಕ್ಕೆ ನಮ್ಮನ್ನ ಸಮರ್ಪಿಸುವುದಕ್ಕೂ, ನೀನು ಹೇಳಿದ ಮೇಲೆ ಅದನ್ನು ಅನುಸರಿಸಿ ಜೀವಿಸುವುದಕ್ಕೂ ನಮ್ಮನ್ನ ಪೂರ್ಣವಾಗಿ ಒಪ್ಪಿಸಿಕೊಡ್ತಾ ಇದ್ದಾವೆ. ಯಾರ್ಯಾರು ಆ ರೀತಿಯಾಗಿ ಸಮರ್ಪಿಸ್ತಾ ಇದ್ದಾರೋ ಅವರೊಟ್ಟಿಗೆ ನೀನು ಮಾತನಾಡು ಕರ್ತನೆ. ನಿನ್ನ ಆಲೋಚನೆಗಳನ್ನು ಅನುಗ್ರಹಿಸು, ನಿನ್ನ ಮಾರ್ಗದರ್ಶನವನ್ನು ದಯಪಾಲಿಸು. ಸ್ಪಷ್ಟವಾದಂಥ ನಿನ್ನ ಮಾರ್ಗದಲ್ಲಿ ಸುರಕ್ಷಿತವಾಗಿ ಮುನ್ನಡೆಯುವಂತೆ ಅಪ್ಪ ಸ್ತೋತ್ರರಾಜ ನೀನು ಸಹಾಯ ಮಾಡು. ಪವಿತ್ರಾತ್ಮನ ಜ್ಞಾನವನ್ನು, ವಿವೇಕವನ್ನು ದಯಪಾಲಿಸು. ನಿನ್ನ ಕಡೆಗೆ ಅಪ್ಪ ಕಿವಿಗಳು ಚುರುಕಾಗಲಿ, ಕಣ್ಣುಗಳು ಅಪ್ಪ ನಿನ್ನ ಕಡೆಗೆ ಎತ್ತಲ್ಪಡಲಿ ಕರ್ತನೆ. ನಿನ್ನನ್ನೇ ಆಶ್ರಯಿಸಿಕೊಂಡು ಜೀವಿಸಕ್ಕೆ ಸಹಾಯ ಮಾಡು. ಅನೇಕರಿಗೆ ಅಪ್ಪ ಮಾರ್ಗದರ್ಶನ ಕೊಡುವಂತೆ ಜೀವಿತವೊಂದು ಮಾದರಿಯುಳ್ಳಂತ ಜೀವಿತವಾಗಿ ಬದಲಾಗಲಿ. ನೀನು ಉಪಯೋಗಿಸುವುದಕ್ಕಾಗಿ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.